ಶ್ರೀ ಕನಕಚಲಾಪತಿ ದೇವಸ್ಥಾನದ 2024ನೇ ಸಾಲಿನ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ. ಕನಕಗಿರಿ ಪಟ್ಟಣದ ಐತಿಹಾಸಿಕ ಸುಪ್ರಸಿದ್ಧವಾದ ಶ್ರೀ ಕನಕಾಚಲಪತಿ ದೇವಸ್ಥಾನದ ವಾರ್ಷಿಕ ರಥೋತ್ಸವವು ಜರುಗಲಿರುವುದರಿಂದ ದಿನಾಂಕ 23-3-2024ರಿಂದ 5-4-2024ರವರೆಗೆ ದೇವಸ್ಥಾನದ ಜಾತ್ರಾ ಕಾರ್ಯಕ್ರಮಗಳು ನಡೆಯುವ ಕುರಿತಾಗಿ ತಾಲೂಕು ಆಡಳಿತ ಅಧಿಕಾರಿಗಳಾದ ವಿಶ್ವನಾಥ ಮುರುಡಿ ಸದರಿ ಜಾತ್ರಾ ಮಹೋತ್ಸವದ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದ್ದ ಈ ಸಭೆಗೆ ಕನಕಗಿರಿ ತಾಲೂಕು ಹಾಗೂ ಗಂಗಾವತಿ ತಾಲೂಕಿನ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ತಹಸೀಲ್ದಾರ್ ವಿಶ್ವನಾಥ ಮುರುಡಿ ಮಾತನಾಡಿ, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಾದ ದತ್ತಾತ್ರೇಯ ಹೆಗಡೆ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಚಂದ್ರಶೇಖರ್ ಕುಂದಕೂರ್ ಜಾತ್ರೆಯಲ್ಲಿ ಪಾಲ್ಗೊಂಡ ಲಕ್ಷಾಂತರ ಭಕ್ತರಿಗೆ ನೀರಿನ ಹಾಗೂ ಊಟದ ಮತ್ತು ಮಹಿಳೆಯರಿಗೆ ಶೌಚಾಲಯದ ಸ್ನಾನದ ತೊಂದರೆ ಆಗಬಾರದಂತೆ ಹಾಗೂ ಸೂರ್ಯ ವ್ಯವಸ್ಥೆ ಕಲ್ಪಿಸಿ ಕೊಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ವಿಶ್ವನಾಥ್ ಮುರುಡಿ, ಗ್ರೇಡ್ 2 ತಹಸೀಲ್ದಾರ್ ವಿಎಚ್ ಹೊರಪೇಟೆ, ತಾಲೂಕು ಉಪ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಚಂದ್ರಶೇಖರ್ ಕುಂದಕೂರ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ದತ್ತಾತ್ರೇಯ ಹೆಗಡೆ, ಪಿಎಸ್ಐ ಲೋಕೇಶ್, ಸಿಡಿಪಿಒ ವಿರೂಪಾಕ್ಷಪ್ಪ, ಜೆಸ್ಕಾಂ ಅಧಿಕಾರಿ ಆನಂದ್, ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಶ್ರೀರಾಮ್, ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿ ಸಿದ್ದಲಿಂಗಯ್ಯ ಸ್ವಾಮಿ, ವಿಜಯ್ ಗಡದ್, ಆರೋಗ್ಯ ಇಲಾಖೆ ಅಧಿಕಾರಿಗಳು ಸೇರಿ ವಿವಿಧ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
2024ರಂದು ಕನಕಚಲ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೆಯ ನಿಮಿತ್ತ ಒಂದು ಪೂರ್ವ ಸಭೆಯನ್ನು ಕರೆಯಲಾಗಿತ್ತು. ಇಂದು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಾಗಿ ಮುಖ್ಯವಾಗಿ ಕುಡಿಯುವ ನೀರಿನ ಒಂದು ಸಮಸ್ಯೆಯನ್ನು ನೀಗಿಸುವ ಸಲುವಾಗಿ ಅಂದು ಜಾತ್ರೆಯಲ್ಲಿ ಲಕ್ಷಾಂತರ ಜನ ಬರುವ ನಿರೀಕ್ಷೆಯಲ್ಲಿದ್ದು, ನಾವು ಕುಡಿಯುವ ನೀರಿಗೆ ಮೊದಲು ಆದ್ಯತೆಯನ್ನು ನೀಡಲಾಗಿದೆ. ಎಲ್ಲ ಒಂದು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಿಗೆ ಮತ್ತು ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ ಒಂದು ಗ್ರಾಮ ಪಂಚಾಯತಿಯಿಂದ ಒಂದೊಂದು ಟ್ಯಾಂಕರ್, ನೀರಿನ ಟ್ಯಾಂಕರ್ ಒಂದು ತರಲು ಸೂಚಿಸಲಾಗಿದೆ. ಹಾಗೂ ಮತ್ತು ಪಟ್ಟಣದಲ್ಲಿ ಈಗೇನು ಮೊನ್ನೆ ನಾವು ಕನಕಗಿರಿ ಉತ್ಸವ ಯಾವ ಥರ ಮಾಡಿದ್ವಿ, ಅದರಿಗೆ ನೀರಿನ ವ್ಯವಸ್ಥೆಯನ್ನು ಎಲ್ಲ ನಲ್ಲಿಯಲ್ಲಿ ನೀರಿನ ಮುಖಾಂತರ ಬರಲಿಕ್ಕೆ ಒಂದು 24x7 3 ದಿವಸ ನಾವು ಯಾವುದೇ ಥರದ ತೊಂದರೆ ಆಗದಂತೆ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ. ಅದೇ ರೀತಿಯಾಗಿ ದೇವಸ್ಥಾನ ಸುತ್ತಮುತ್ತಲ ಸ್ವಚ್ಛತೆ ಕಾಪಾಡೋಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕಲಿಕ್ಕೆ, ತೇರು ಬೀದಿಯಲ್ಲಿ ಅಂಗಡಿಕಾರರಿಗೆ ತೆಗ್ಗನ್ನು ತೆಗೆಲಾರದೆ ಈಗ ಹೊಸ ಒಂದು ರಸ್ತೆ ಆಗಿರೋದ್ರಿಂದ, ರಥ ಬೀದಿ ಆಗಿರೋದ್ರಿಂದ ಸ್ವಚ್ಛತೆ ಮತ್ತು ಅದು ರೋಡಿಗೆ ಒಂದು ಏನೋ ಧಕ್ಕೆ ಆಗಲಾರ್ದಂಗೆ ತೆಗ್ಗುಗಳನ್ನು ತೆಗೆಯದೆ ಒಂದು ಚಪ್ರ ಹಾಕೊಳ್ಳೋಕ್ಕೆ ಅವ್ರಿಗೊಂದು ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿವಿ. ಅದೇ ರೀತಿಯಾಗಿ ಲೋಕೋಪಯೋಗಿ ಇಲಾಖೆಗೆ ತೇರಿನ ಒಂದು ಅರ್ಹತಾ ಪ್ರಮಾಣ ಪತ್ರವನ್ನು ನೀಡೋಕ್ಕೆ ಅವರಿಗೊಂದು ಸೂಚನೆಗಳನ್ನು ನೀಡಿದ್ವಿ. ಆಮೇಲೆ ಜೆಸ್ಕಾಂ ಇಲಾಖೆಗೆ 24x7 ಈಗೇನು ಜಾತ್ರೆ 31ರಿಂದ ನಡೀತಿದೆ, 1ನೇ 2ನೇ ತಾರೀಕು ಮಟ್ಟ ಯಾವುದೇ ಒಂದು ಅವಘಡ ಆಗದಂತೆ, ವಿದ್ಯುತ್ ಅವಘಡ ಆಗದಂತೆ ನೋಡ್ಕೊಳ್ಳೋಕೆ ಅವ್ರಿಗೊಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಪೊಲೀಸ್ ಬಂದೋಬಸ್ತನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಲು ಮತ್ತು CPI ಅವರಿಗೆ ಆಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಹೇಳಿದ್ದೀವಿ. ದೇವಸ್ಥಾನ ಸುತ್ತಮುತ್ತಲ ಸ್ವಚ್ಛತೆ ಅವು ಅವೆಲ್ಲ ಕಾಪಾಡಬೇಕು. ಆಮೇಲೆ ಆರೋಗ್ಯ ಇಲಾಖೆಯಿಂದ ಒಂದು ತುರ್ತು ಚಿಕಿತ್ಸೆಗಾಗಿ ಒಂದು ಕೇಂದ್ರವನ್ನು ತೆರಲಿಕ್ಕೆ ಅವ್ರಿಗೊಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಆಮೇಲೆ KSRTCಗೆ ಹೋದ ವರ್ಷ ಯಾವ ಥರ ಬಸ್ಗಳನ್ನು ಸೌಲಭ್ಯ ಮಾಡಿದ್ರು, ಇದೇ ಥರ ಬಸ್ಗಳ ಸೌಲಭ್ಯಗಳನ್ನು ಆಯಾ ತಾಲೂಕಿನಿಂದ ಮತ್ತು ಬೇರೆ ಬೇರೆ ಡಿಸ್ಟ್ರಿಕ್ಲಿಂದ ಬರೋದಾಗಲಿ ಅವ್ರನ್ನ ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಅಗ್ನಿಶಾಮಕ ದಳ ಮತ್ತು APMCಯಲ್ಲಿ ಯಾರಾದರೂ ಉಳ್ಕೊಳ್ಳಿಕ್ಕೆ ಜನರು ಬಂದಾಗ APMC ಒಂದು ಸಮುದಾಯ ಭವನವನ್ನು ಕೂಡ ಒಂದು ಅರೇಂಜ್ಮೆಂಟ್ ಮಾಡಿದ್ದೀವಿ. ಒಟ್ಟಾರೆ ತಾಲೂಕಿನಲ್ಲಿ ಕನಕಗಿರಿ ಉತ್ಸವ ಹೇಗೆ ನಡೀತು ಅದೇ ರೀತಿಯಾಗಿ ಕನಕಗಿರಿ ಜಾತ್ರೆಯನ್ನು ಕೂಡ ನಾವು ಚೆನ್ನಾಗಿ ಮಾಡಲಿಕ್ಕೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡ್ತೀವಿ.